ವೇದಿಕೆ ಮೇಲಿರುವಂತಹ ನಮ್ಮ ಸಚಿವರಾದಂತಹ ಸಹೋದ್ಯೋಗಿಗಳಾದಂತಹ ಕೃಷ್ಣ ಬೈರೇಗೌಡ್ರೆ, ಬಿ ಎಲ್ ಶಂಕರ್ ಅವರೇ, ಸೌಮ್ಯ ರೆಡ್ಡಿ ಅವರೇ, ನಿಮ್ಮೆಲ್ಲರ ನಾಯಕರಾದಂತಹ ಮಂಜಣ್ಣ ಅವರೇ, ಯೂತ್ ಕಾಂಗ್ರೆಸ್ನ ಅಧ್ಯಕ್ಷರಾದಂತಹ ಮಂಜುನಾಥ್ ಅವರೇ, ಬಹಳ ಜನ ನನಗೆ ಹಳೆಯ ಪರಿಚಯ ಆದಂತಹ ನಮ್ಮ ಮುಖಂಡರುಗಳಿದ್ದಾರೆ. ರಾಜಣ್ಣ ನಮ್ಮ ಬ್ಲಾಕ್ ಅಧ್ಯಕ್ಷರಿದ್ರು, ಕೆ ಸಿ ಅಶೋಕ್ ಇದ್ರು, ನಮ್ಮ ಮುನ್ಸಿಪಲ್ ಪ್ರೆಸಿಡೆಂಟ್ ನಮ್ಮ ಬಶೀರ್ ಇದ್ರು, ಈಗ ನಮ್ಮ ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರು ವಾಜಿದ್ ಇದ್ದಾರೆ, ಇನ್ನು ಎಲ್ಲ ಗಣ್ಯರೆಲ್ಲ ಇದ್ದಾರೆ. ಈ ಸಭೆಗೆ ಬಂದ ತಕ್ಷಣ ನನಗೆ ಸೌಮ್ಯ ರೆಡ್ಡಿ, ಮಂಜುನಾಥ್ ಇಬ್ರು ಸೇರಿ ಮಹಿಳಾ ಕಾಂಗ್ರೆಸ್ ಸಮಾವೇಶಕ್ಕೆ ಕರ್ಕೊಂಡ್ ಬಂದ್ರು ಅಂತ ಹೇಳಿ ನನಗೆ ಗಾಬರಿ ಆಗೋಯ್ತು. ನೀವೆಲ್ಲ ಗಂಡಸರಿಗೆ ಒಬ್ರು ಜಾಗ ಚೇರೆ ಕೊಡ್ಲಿಲ್ಲ, ಎಲ್ಲ ಹೆಂಗಸರು ಕೂತ್ಕೊಂಡ್ಬಿಟ್ಟಿದ್ರು, ಎಲ್ಲ ಗಂಡಸರ ರೋಡಲ್ಲಿ ಬಿದ್ದವ್ರು. ಪಾಪ ಅವ್ರು ಯಾರು ಬಳಕೆ ಆಗಿಲ್ಲ. ಇನ್ನು ಮುಂದಕ್ಕೆ ಮೂವತ್ತ್ ಮೂರು ಪರ್ಸೆಂಟ್ ಬರ್ತದೆ. ನಮ್ಮ ಪರಿಸ್ಥಿತಿ ಏನಾಯ್ತದೋ ನಮ್ಗೆ ಗೊತ್ತಿಲ್ಲ. ಮಂಜಣ್ಣ ನೀನು ಹುಷಾರಾಗಿಲ್ಲ, ಏನು ಮಾಡೋಕ್ಕಾಗಲ್ಲ. ಎರಡು ಪಾರ್ಲಿಮೆಂಟ್ ಅಲ್ಲೂ ಕೂಡ ತೀರ್ಮಾನ ಆಗೋಗಿದೆ. ಆದ್ರೆ ನಾನು ಅಧ್ಯಕ್ಷನಾದಾಗ, ಕಾಂಗ್ರೆಸ್ ಅಧ್ಯಕ್ಷನಾದಾಗ ನಾನು ಎರಡು ಹೇಳಿದೆ, ಇಬ್ಬರ ಬಗ್ಗೆ ನಂಬಿಕೆ. ಹೆಣ್ಣು ಕುಟುಂಬದ ಕಣ್ಣು ಒಂದು, ಎರಡನೇದು ಯುವಕರು. ಇವರಿಬ್ಬರು ಮನಸ್ಸು ಮಾಡಿದ್ರೆ ನಮ್ಮ ರಾಜ್ಯಕ್ಕೆ ಒಂದು ಸರ್ಕಾರ ಬಂದೇ ಬರ್ತದೆ ಅಂತ ಒಂದು ಆತ್ಮವಿಶ್ವಾಸ ನಮಗಿತ್ತು. ಅದಕ್ಕೆ ನನ್ನ ಐದು ಗ್ಯಾರಂಟಿಲಿ ಹೆಣ್ಣು ಮಕ್ಕಳು ಕೊಟ್ಟರು ಮಾತನ್ನ ಉಳಿಸ್ಕೊಳ್ತಾರೆ, ಉಪಕ ಉಪಕಾರ ಸ್ಮರಣೆ ಇಟ್ಕೊಂಡಿದ್ದಾರೆ, ಆ ಕುಟುಂಬ ಬದುಕಬೇಕು ಅಂತೇಳಿ ಶ್ರೀ ಶಕ್ತಿ, ಶ್ರೀ ಇದು ಗೃಹಲಕ್ಷ್ಮಿ ಶಕ್ತಿ, ಅನ್ನಭಾಗ್ಯ, ಗೃಹಜ್ಯೋತಿ ಇವೆಲ್ಲ ಕೂಡ ನೇರವಾಗಿ ಹೆಣ್ಣಿಗೆ ಸಮಾನವಾದದ್ದು, ಉಪಯೋಗ ಬರುವಂಥದ್ದು. ಮನೆಯಲ್ಲಿ ಇನ್ನೂರು ಯೂನಿಟ್ವರೆಗೂ ಫ್ರೀಯಾಗಿ ಕರೆಂಟ್ ಕೊಟ್ಟರೆ ಹೆಣ್ಣಿಗೆ ದುಡ್ಡು ಉಳಿತದೆ.
ಎರಡು ಸಾವಿರ ರೂಪಾಯಿ ಹೋದ್ರೆ ಎಲ್ಲಿಗೆ ಹೋಗ್ತದೆ ಆ ಗ್ರೈಂಡ್. ಹೆಣ್ಣು ಮಕ್ಕಳಿಗೆ ಎರಡು ಸಾವಿರ ರೂಪಾಯಿ ಅಕೌಂಟ್ಗೆ. ಅನ್ನಭಾಗ್ಯ ಶಕ್ತಿ ಯೋಜನೆಯಿಂದ ಎಲ್ಲ ಹೆಣ್ಮಕ್ಳೇ ಪ್ರವಾಸ ಮಾಡಿದ್ರೆ ಅಪ್ಪನ ಮನೆಗೆ, ಬೀಗರ ಮನೆಗೆ, ದೇವಸ್ಥಾನಕ್ಕೆ, ಕೆಲಸಕ್ಕೆ ಎಲ್ಲಿ ಹೋದ್ರು ಕೂಡ ಏನೋ ಒಂದು ಅಷ್ಟೋ ಎಷ್ಟೋ ದುಡ್ಡು ಉಳಿತದೆ. ಹೆಣ್ಣು ಶಕ್ತಿಶಾಲಿ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡ್ತು. ಇಂದಿರಾ ಗಾಂಧಿ ಮೊಮ್ಮಗಳು ಪ್ರಿಯಾಂಕಾ ಗಾಂಧಿ ಬಂದು ಪ್ಯಾಲೇಸ್ಗೆ, ಕೆಲವೆಲ್ಲ ನೀವೆಲ್ಲ ಬಂದಿದ್ರಿ ಅಂತ ಕಾಣ್ತದೆ ಕೆಲವರು. ಆವತ್ತು ಅವ್ರು ಹೇಳಿದ್ರು ನನಗೆ, ಸಿದ್ದರಾಮಯ್ಯನವ್ರಿಗೆ, ಈ ಎಲೆಕ್ಷನ್ ಟೈಮಲ್ಲಿ ಮಾತು ಆಗೋಯ್ತದೆ, ಗ್ಯಾರಂಟಿ ಮಾಡಬೇಕು, ಚೆಕ್ ಸೈನ್ ಹಾಕ್ಬೇಕು ಅಂದ್ರು. ಸೊ ನಾನು ಸಿದ್ದರಾಮಯ್ಯನವರಿಬ್ರು ಸೇರಿ ಚೆಕ್ ಸೈನ್ ಹಾಕ್ದು. ಅಧಿಕಾರ ತೆಗೆದುಕೊಂಡ ಮೊದಲನೇ ದಿನ ಇಪ್ಪತ್ತನೇ ತಾರೀಕು ಮೇ ಎರಡ್ ಸಾವಿರದ ಇಪ್ಪತ್ತ್ ಮೂರು, ಈಗ ಮೊನ್ನೆ ತಾನೇ ಕೃಷ್ಣ ಬೈರೇಗೌಡರು ಒಂದು ಕೋಟಿ ಹನ್ನೊಂದು ಲಕ್ಷ ಒಂದು ಸಾವಿರದ ಒಂದು ಜನರಿಗೆ ದಾಖಲೆಗಳನ್ನ ಕೊಟ್ಟರು. ಎರಡು ವರ್ಷದ ಹಿಂದೆ ಅದನ್ನೇ ಗ್ಯಾರಂಟಿ ಸೇರಿ ಕ್ಯಾಬಿನೆಟ್ ಅಲ್ಲಿ ಮೊದಲನೇ ಕ್ಯಾಬಿನೆಟ್ ದಿನ ಈ ಐದು ಗ್ಯಾರಂಟಿಗಳನ್ನ ನಾವು ಇಂಪ್ಲಿಮೆಂಟ್ ಮಾಡಬೇಕು, ಕೊಟ್ಟ ಮಾತು ಉಳಿಸ್ಬೇಕು ಅಂತೇಳಿ ತೀರ್ಮಾನ ಮಾಡಿದ್ರು. ನಾನು ಈ ಮಂಜಣ್ಣಂಗೆ ಕೈಯೊಂದು ಕಾಲೊಂದು ಕಟ್ಟಲಿಲ್ಲ, ಕೈಯಂತೂ ಹಿಡಿದೆ ಅವನಿಗೆ. ಬೇಡ ಮಂಜಣ್ಣ, ನನ್ನ ಮಾತು ಕೇಳು, ಕಮಲ ಕೆರೆಯಲ್ಲಿದ್ದರೆ ಚಂದ, ತೆನೆ ಹೊಲದಲ್ಲಿದ್ದರೆ ಚಂದ, ಈ ದಾನ ಧರ್ಮ ಮಾಡುವ ಕೈ ಅಧಿಕಾರದಲ್ಲಿದ್ರೆ ಮಾತ್ರ ಚಂದ ಅಂತ ಹೇಳಿದ್ರು. ಈ ಮಂಜಣ್ಣ ನನ್ನ ಮಾತು ಕೇಳಿದ್ರೆ ನನ್ನ ಜೊತೆಲಿ ಕೃಷ್ಣ ಬೈರೇಗೌಡರ ಮಧ್ಯದಲ್ಲಿ ವಿಧಾನಸೌಧದಲ್ಲಿ ಕೂತ್ಕೊತಿದ್ದ. ಈಗ ಅದು ಆಗೋಯ್ತು, ಬಿಟ್ಬಿಡಿ, ಆಗಿದ್ದೆಲ್ಲ ಮರ್ತು ಬಿಡೋಣ. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನೀವು ಮಂಜಣ್ಣನ್ನ ವಿಧಾನಸೌಧಕ್ಕೆ ಕುಂಡಿಸ್ಲೇಬೇಕು ಅಂತೇಳಿ ಈಗಾಗಲೇ ನಮ್ಮ ಸೌಮ್ಯ ರೆಡ್ಡಿ ಅವರು ಘೋಷಣೆ ಮಾಡಿದ್ದಾರೆ. ಮಾಡ್ತಿರ್ತಾನೆ, ಕೈ ಎತ್ತಿ ನೋಡೋಣ. ಎಲ್ಲ ಐಕ್ಳುಗಳು ಯಾರು ಕೈ ಎತ್ತಾರಲ್ಲ ಹುಡುಗರು, ಹೆಣ್ಮಕ್ಳು ನೋಡಿ ಎಷ್ಟು ಪ್ರಾಮಾಣಿಕತೆಯಿಂದ ಕೈ ಎತ್ತಾರೆ. ನಮಸ್ಕಾರ ಕಣ್ರವ ನಿಮ್ಗೆ. ಈಗ ಈ ದೇಶದಲ್ಲೇ ನಮ್ಮ ಸರ್ಕಾರ ಒಂದು ಮಾದರಿ. ನಾವು ನಮ್ಮ ಬಿ ಎಲ್ ಶಂಕರ್ ಹೇಳ್ತಾ ಇರ್ತಾರೆ, ಬಿಜೆಪಿಯವರು ಭಾವನೆ ಮೇಲೆ ರಾಜಕಾರಣ ಮಾಡ್ತಾರೆ, ನಾವು ಬದುಕಿನ ಮೇಲೆ ರಾಜಕಾರಣ ಮಾಡ್ತೀವಿ. ನಿಮ್ಮ ಬದುಕು ನಮ್ಗೆ ಮುಖ್ಯ. ಒಂದ್ ಐದೈದು ಸಾವಿರ ರೂಪಾಯಿ ನಿಮ್ಗೆ ಉಳಿದ್ರೆ, ಐದು ಸಾವಿರ ರೂಪಾಯಿ ಉಳಿದ್ರೆ ಎಷ್ಟು ನಿಮ್ಗೆ ಅನುಕೂಲ ಆಗ್ತದೆ. ಆ ದೃಷ್ಟಿಯಿಂದಲೇ ಬೆಲೆ ಏರಿಕೆ ಎಲ್ಲ ಗಗನ ಕೊಂಡೋಯ್ತು, ನಿಮ್ಮ ಆದಾಯ ಎಲ್ಲ.